ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಇವತ್ತು ವಿಶೇಷವಾದ ದಿನ. ಆದೇಗೌಡರವರು ಇವತ್ತು ಸಮಾನ ಸಮಿತಿಯಾಗಿ ಇವತ್ತೊಂದು ಕಾರ್ಯಕ್ರಮ ಮಾಡೋ ರಮೇ ರಮೇಶ್ ಗೌಡರ ನೇತೃತ್ವದಲ್ಲಿ. ಹಾಗಾಗಿ ಸುಮಾರು ಸಾಕಷ್ಟು ಜನ ಇವತ್ತು ಕಾರ್ಯಕರ್ತರು ತಪ್ಪದೇ ಬಂದು ಭಾಗವಹಿಸಿದ್ದಾರೆ. ಬೆಂಗಳೂರು ಇಪ್ಪತ್ತೆಂಟು ನಗರದ ಅಧ್ಯಕ್ಷರು ಬಂದವರೆ, ಪದಾಧಿಕಾರಿಗಳು ಬಂದವರೆ. ಹಾಗಾಗಿ J D S, N D A, B J P ಎರಡೂ ಸೇರಿ ಪಕ್ಷದವರು ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ಅವರನ್ನು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಕಾರ್ಯಕರ್ತರು ಪ್ರತಿಯೊಬ್ಬರು ಬೂತ್ ಮಟ್ಟದಲ್ಲಿ ಹೋಗಿ ಮತಯಾಚನೆ ಮಾಡಬೇಕಂತ ನಮ್ಮ ಗಾಂಧಿನಗರ ಅಧ್ಯಕ್ಷರಾಗಿ ನಾವು ಅವ್ರನ್ನ ಕೇಳ್ಕೊತಾ ಇದ್ವಿ. ಇನ್ನು ಮುಂದಿನ ದಿನದಲ್ಲಿ ನಾವು J D S B J P ಮೈತ್ರಿ ಏನು ಶಕ್ತಿ ಬೆಂಬಲ ಅಂತ ನಾವು ಕಾಂಗ್ರೆಸ್ಗೆ ನಾವು ಆದಷ್ಟು ಬೇಗ ತೋರಿಸ್ತೀವಿ ನಾವು.
ಸರ್, ಇವತ್ತು ಕಳೆದ ಬಾರಿ ದೇವ ಆ ದೇವೇಗೌಡರು ಬಿಜೆಪಿ ಪಕ್ಷದಿಂದ ಗೆದ್ದಿದ್ರು. ಸೊ ಈ ಬಾರಿ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಆಗಿರೋದ್ರಿಂದ ಅವ್ರ ಗೆಲುವು ಇನ್ನ ಹೆಚ್ಚಿನ ಬಹುಮತಗಳಿಂದ ಗೆಲ್ಲೋ ನಿರೀಕ್ಷೆ ಇದೆ ಸರ್.
ಖಂಡಿತ ಖಂಡಿತ ಸರ್. ಯಾಕಂದರೆ ಕಳೆದ ಬಾರಿ ಅವರು ಮತಯಾಚನೆ ಮಾಡಬೇಕಾದ್ರೆ ಎಲ್ಲ ಒಂದು ಕಡೆ ಕೊರತೆ ಇತ್ತು ಕಾರ್ಯಕರ್ತರಲ್ಲಿ. ಈ ಬಾರಿ ಕೊರತೆ ಅನ್ನೋದೇ ಇಲ್ಲ. ಯಾಕಂದರೆ ಬಿ ಜೆ ಪಿಯವರು ಆರ್ಥಿಕವಾಗಿ ಅವರು ಸಂಘಟನೆಗಳು ಚೆನ್ನಾಗಿ ಮಾಡ್ಕೊಂಡ್ಬರ್ತಾರೆ. ಆ ದೇವೇಗೌಡರು ಅಂದರೆ ದೇವೇಗೌಡರು ಇದ್ದಂಗೆ, ಈ ದೇವೇಗೌಡ್ರಿಗೆ ಮತ ಮತ ಹಾಕ್ರೆ ಆ ದೇವೇಗೌಡರು ಮತ ಹಾಕ್ದಂಗೆ. ಹಾಗಾಗಿ ಜೆ ಡಿ ಎಸ್ ಕಾರ್ಯಕರ್ತರಾಗಲಿ ಬಿ ಜೆ ಪಿ ಕಾರ್ಯಕರ್ತರು ಹುಮ್ಮಸ್ಸಿಂದ ಕೆಲಸ ಮಾಡಿ ಆದಷ್ಟು ಬೇಗ ಅವರು ಬಹುಮತದಲ್ಲಿ ಗೆಲ್ಲಿಸ್ತಾರೆ ಅಂತ ನಮಗೊಂದು ವಿಶ್ವಾಸ ಇದೆ.
ಇವತ್ತು ಮುನಿರತ್ನ ಅವ್ರು ಮಾತಾಡಬೇಕಾದ್ರೆ ಹೇಳಿದ್ರು, ನೀವು ಆ ದೇವೇಗೌಡರು ಮತ ನೀಡಿದ್ರೆ ಈ ದೇವೇಗೌಡರು ನೀಡಿದಂಗೆ ಆಗುತ್ತೆ ಅಂತ ಹೇಳಿ.
ಹ್ಞೂ
ಬಟ್ ಅದು ಆಗ ಜೆ ಡಿ ಎಸ್ ಕಾರ್ಯಕರ್ತರ ಹುಮ್ಮಸ್ ನೀಡುತ್ತೆ ಸರ್.
ಸರ್, ಖಂಡಿತ ಖಂಡಿತ ಹುಮ್ಮಸ್ಸು ನಡೀತದೆ. ಯಾಕಂದರೆ ದೇವೇಗೌಡರು ತೊಂಬತ್ನಾಲ್ಕು ವರ್ಷ, ಅವರು ಆದಷ್ಟು ಸಂಘಟನೆಯಲ್ಲಿ ಯಾವುದೇ ಥರ ಕೊರತೆ ಇಲ್ಲ. ಯಾಕೆ ನರೇಂದ್ರ ಮೋದಿಯವರು ಬೆಚ್ಚಿ ಬಿದ್ದೋಗರೆ. ಯಾಕಂದರೆ ಆ ದೇವೇಗೌಡರು ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಕಾಂಗ್ರೆಸ್ ಅವರೆಲ್ಲ ಟೀಕೆ ಮಾಡ್ತಿದ್ರು. ಯಾಕಂದರೆ ಇದು ಕುಟುಂಬ ರಾಜಕಾರಣ ಇಲ್ಲ. ಯಾಕಂದರೆ ದೇವೇಗೌಡರು ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸ ಇದೆ. ತೊಂಬತ್ನಾಲ್ಕು ವರ್ಷದಲ್ಲಿ ಯಾಕಂದರೆ ಅವರಂಥ ಸೀನಿಯರ್ ಸಿಟಿಸನ್ನು ಇಡೀ ರಾಷ್ಟ್ರದಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ. ಹಾಗಾದರೆ ಬಿ ಜೆ ಪಿಯವರು ಪ್ರತಿಯೊಂದು ಕಾರ್ಯಕರ್ತರಲ್ಲಿ ವಿಶ್ವಾಸ ಇದೆ. ನಾವು ದೇವೇಗೌಡರಿಗೆ ಒಂದೊಂದು ಓಟ್ ಹಾಕಿದ್ರೆ ಆ ದೇವೇಗೌಡರು ಗೆದ್ದಂಗೆ. ಹಂಗಾಗಿ ಮುನಿರತ್ನಮ್ಮರು ಆದಷ್ಟು ಬೇಗ ಅವ್ರು ಹೇಳ್ಬಿಟ್ಟಿದ್ದಾರೆ, ಖಂಡಿತ ಅವರು ಗೆದ್ದೇ ಗೆಲ್ತಾರೆ ಸರ್.